ಇದು ಬದುಕಿನಲ್ಲಿ ಶ್ರಮ, ಧೈರ್ಯ ಮತ್ತು ನಂಬಿಕೆಯ ಮಹತ್ವವನ್ನು ತಿಳಿಸುವ ಶ್ರೇಷ್ಠ ಕಥೆಯಾಗಿದೆ. ಒಂದು ಹಿತವಚನ – ಬದಲಿಸಿದ ಜೀವನ. ಒಂದು ಹಳ್ಳಿಯ ಸಣ್ಣ ಮನೆ, ಪ್ರತಿಯೊಂದು ದಿನವೂ ಒಂದು ರೀತಿ ಕಷ್ಟಕ್ಕೆ ಕಣ್ತುಂಬಿದ ಬಾಲಕ ರಾಜು. ಪಿತೃಯುತವಿಲ್ಲದ ಕುಟುಂಬ, ತಾಯಿಯ ಕಾರ್ಮಿಕ ವೇತನದ ಮೇಲೆ ಬದುಕು ಸಾಗುತ್ತಿದೆ. ಸ್ಕೂಲಿಗೆ ಹೋಗೋದು ಮತ್ತೆ ಹಸಿವಿನ ಜಟಕ ಎರಡರ ನಡುವೆ ಸಮತೋಲನ. ಶಾಲೆಯ ಆವರಣದಲ್ಲಿ ರಾಜು ಸದಾ ಚಿಂತೆಯಲ್ಲಿ ಮುಳುಗಿರುವ ಹುಡುಗ. ಶಿಕ್ಷಕರ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಧೈರ್ಯವಿಲ್ಲ. ಆದರೆ ಅವನೊಳಗೆ ಎದ್ದು ಬರುವ ಕನಸು, ನಾನು ದೊಡ್ಡವನು ಆಗಬೇಕು. ಒಂದು ದಿನ ಅವನ ಶಿಕ್ಷಕ ಹನುಮಂತರಾಯರು ಹೇಳಿದ ಮಾತು, ನಿನಗೆ ಇವತ್ತು ಏನಿಲ್ಲ ಅಂದರನು, ನಿನ್ನೊಳಗೆ ಅದೆಲ್ಲವನ್ನೂ ಸಾಧಿಸುವ ಶಕ್ತಿ ಇದೆ, ನಂಬು ನೀನು ನಿನ್ನ ಮೇಲೆ. ಈ ಮಾತು ರಾಜುಗೆ ಚಿರಸ್ಥಾಯಿಯಾದ ಶಕ್ತಿಯಾಯ್ತು. ರಾಜು ಪುಸ್ತಕಗಳ ಜಗತ್ತಿಗೆ ಮಾರು ಹೋಗುತ್ತಾನೆ. ರಾತ್ರಿ ಗಂಟೆಗಳವರೆಗೆ ಓದುತ್ತಾನೆ. ದಾರಿಬದಿಯಲ್ಲಿ ಬೆಳಕು ಹಾಕಿಕೊಂಡು ಓದುತ್ತಾನೆ. ಅವನ ಸ್ನೇಹಿತರು ಆಟವಾಡುತ್ತಿದ್ದರೆ ರಾಜು ಪಾಠ ಪುಸ್ತಕದೊಂದಿಗೆ. ಅವರು ತಿವಿದರು, ಅವನು ನೆನೆಸಿಕೊಳ್ಳುತ್ತಾನೆ, ನಾನು ಬದಲಾಗಬೇಕಾಗಿದೆ. ಪರೀಕ್ಷೆಯಲ್ಲಿ ಆತನ ಶ್ರಮ ಫಲ ಕೊಡುತ್ತದೆ. ಜಿಲ್ಲೆಗೆ ಪ್ರಥಮ ಸ್ಥಾನ. ಇಡೀ ಗ್ರಾಮ ಕಣ್ತುಂಬಿ ನೋಡುತ್ತದೆ, ಈ ಹಳ್ಳಿ ಹುಡುಗನು ಮಾಡಿದದ್ದು ಏನು? ರಾಜು ಒಂದು ಸರ್ಕಾರಿ ಕಾಲೇಜಿಗೆ ಸೇರಿ ಮತ್ತೆ ಓದುತ್ತಾನೆ. ಕಾರ್ಮಿಕ ಕೆಲಸ ಮಾಡಿ ಹಣ ಸಂಪಾದಿಸಿ ಕಾಲೇಜಿಗೆ ಹೋಗ್ತಾನೆ. ದಿನದ ಒಂದರಷ್ಟು ಹೊತ್ತಿಗೆ ಊಟ ಇಲ್ಲದ ದಿನಗಳು ಬಂದವು. ಒಮ್ಮೆ ಹಸಿವಿನಿಂದ ಬಿದ್ದು ಹೋಗಿದನವನನ್ನು ಆಸ್ಪತ್ರೆಗೆ ಸೇರಿಸಲಾಗುತ್ತದೆ. ಆದರೆ ರಾಜು ಬಿಟ್ಟು ಬಿಡುವುದಿಲ್ಲ. ತಾಯಿಗೆ ಹೇಳುತ್ತಾನೆ, ನಾನು ತುತ್ತು ತಿಂದು ಹೋದವನು ಅಲ್ಲ ಅಮ್ಮ, ನಾನು ಊರಿಗೆ ಪ್ರೇರಣೆ ಕೊಡುವವನು ಆಗ್ತೀನಿ. ಪದವಿ ನಂತರ ರಾಜು ಯುಪಿಎಸ್ಸಿ ಪರೀಕ್ಷೆಗೆ ತಯಾರಿ ಆರಂಭಿಸುತ್ತಾನೆ. ಊರಲ್ಲಿ ಯಾರೂ ಗೊತ್ತಿಲ್ಲ ಇದರ ಮಹತ್ವ. ಊರಿನಲ್ಲಿ ನಿರಾಸೆಯ ಮಾತುಗಳು, ಇವನಿಂದ ಆಗೋದಿಲ್ಲ. ಮೊದಲ ಬಾರಿಗೆ ವಿಫಲನಾಗುತ್ತಾನೆ. ಆದರೆ ರಾಜು ಬಿಡುವುದಿಲ್ಲ. ಮತ್ತೊಮ್ಮೆ ಪ್ರಯತ್ನ, ಬೇಗ ಎದ್ದದ್ದು, ನಿರಂತರ ಓದು, ಪ್ರಚೋದನೆಯ ಶಬ್ದಗಳು, ಹಿಂದಿನ ಹನುಮಂತರಾಯರ ಮಾತು. ಒಂದು ದಿನ ಯುಪಿಎಸ್ಸಿ ಫಲಿತಾಂಶ ಬರುತ್ತದೆ. ರಾಜು ಐಎಎಸ್ ಆಯ್ಕೆಯಾಗಿರುತ್ತಾನೆ. ಇಡೀ ಗ್ರಾಮ ಸಂಭ್ರಮಿಸುತ್ತೆ. ಆಗ ತಾಯಿಯ ಕಣ್ಣಲ್ಲಿ ಸಂತೋಷದ ಕಣ್ಣೀರು. ಇವತ್ತಿನ ಹೊಸ ಅಡ್ವಾನ್ಸ್ ಕಾರಿನಲ್ಲಿ ರಾಜು ಗ್ರಾಮಕ್ಕೆ ಬರುತ್ತಾನೆ. ಮಕ್ಕಳು, ಹಿರಿಯರು ಎಲ್ಲರಿಗೂ ಪ್ರೇರಣೆಯ ಮಾದರಿ. ಹನುಮಂತರಾಯರು ಹೇಳುತ್ತಾರೆ, ನಾನು ಕೇವಲ ಬೆಂಕಿಗೆ ಕಾಡಿ ಹಚ್ಚಿದೆ, ಉರಿಯುವುದು ನೀನೇ. ಒಂದು ದಿನ ಅವನ ಶಾಲೆಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗುತ್ತದೆ. ಅಂದು ಶಾಲೆಯು ವಿಶೇಷವಾಗಿ ರಾಜು ದಿನ ಆಚರಿಸುತ್ತದೆ. ರಾಜು ಮಕ್ಕಳಿಗೆ ಹೇಳುತ್ತಾನೆ, ನೀವು ಎಷ್ಟು ಹೀನ ಸ್ಥಾನದಲ್ಲಿದ್ದರೂ ಕನಸು ಸಾಕು. ಕನಸು ನೋಡಿ, ನಂಬು, ಶ್ರಮಿಸು, ಜಯ ನಿಶ್ಚಿತ. ಊರಿನ ಸೇವೆಗಾಗಿ ರಾಜು ಗ್ರಾಮದ ಆಸ್ಪತ್ರೆ ನಿರ್ಮಿಸುತ್ತಾನೆ. ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ಟ್ರಸ್ಟ್ ಆರಂಭಿಸುತ್ತಾನೆ. ರಾಜು ತಾಯಿಯ ಪಾದಸ್ಪರ್ಶ ಮಾಡುತ್ತಾನೆ. ತಾಯಿ ಎಣಿಸುತ್ತಾಳೆ, ನೀನು ನನ್ನ ಶ್ರಮದ ಫಲ, ಈ ನಾಡಿಗೆ ಬೆಳಕು ತಂದೆ. ಈ ಕಥೆಯ ಸಂದೇಶ ಏನೆಂದರೆ, ಒಬ್ಬರ ಮಾತು, ಅಬ್ಬರದ ಶ್ರಮ, ಕನಸು ಹಾಗೂ ಆತ್ಮವಿಶ್ವಾಸ, ಈ ನಾಲ್ಕು ಇಲ್ಲಿಗೆ ತಂದರೆ.